ಹೇ ಕೇಳ್ರಪ್ಪ, ಅಧರ್ಮಸ್ಥಳ ಫೈಲ್ಸ್ ಈ ಸೀರೀಸ್ ನಾನು ಏನು ಮಾಡ್ತೀನಿ, ನಾನು ನಂಬರ್ ಗಿಂಬರ್ ಹಿಂಗೆ ಎಲ್ಲೂ ಕೊಟ್ಟಿಲ್ಲ. ಇಂಟ್ರೆಸ್ಟ್ ಇದ್ದರೆ ಹುಡುಕೊಂಡು ಒಂದು ಸ್ವಲ್ಪ ನೋಡಿ. ಧರ್ಮಸ್ಥಳ ಅನ್ನೋ ಲಿ ಲಿಸ್ಟಲ್ಲಿದೆ, ಪ್ಲೇ ಲಿಸ್ಟಲ್ಲಿ ಇವೆಲ್ಲ ವೀಡಿಯೋಗಳು ಬರ್ತವೆ. ಏನಪ್ಪ ಇವತ್ತು ಅಂದರೆ ನಾಲ್ಕನೇ ತಾರೀಕು ಆಗಸ್ಟ್ ಸೋಮವಾರ. ಯಾವಾಗ ಈ ಎಸ್ ಐ ಟಿ ಜನಗಳು ಮುಂದಕ್ಕಂತ ಹೋಗಕ್ಕೆ ಹೊಂಟವ್ರೋ ಅಷ್ಟೊತ್ತಿಗೆ ಈ ಹೋರಾಟಗಾರರು ಯಾರ್ಯಾರೆಲ್ಲ ಇದ್ದಾರೋ, ಅವ್ರಿಗೆ ಅಪೋನೆಂಟ್ಗಳು ಯಾರ್ಯಾರೆಲ್ಲ ಇದ್ದಾರೋ, ಅಧರ್ಮಾಧಿಕಾರಿಗಳದ್ದು ಅದಕ್ಕೆ ಏನಂತಾರೆ ನಿಮಗೆ ಗುಳ್ಳೆನರಿ ಗುಂಪು, ಅವ್ರ ಕೆಳಗಡೆ ಕೆಲಸ ಮಾಡೋರು. ಆ ಗುಂಪೊಳಗಡೆ ನೆನ್ನೆ ಮೊನ್ನೆ ಒಂದು ತ್ರೀ ಫೋರ್ ಡೇಸಿಂದ ಅಬ್ಸರ್ವ್ ಮಾಡ್ದಂಗೆ ನಾನು ಈ ಫ್ರೀಡಮ್ ಟಿ ವಿ ಅಂತ ಒಂದು ಜಂಕ್ ಇದೆ ಆಯಿತಾ. ಅವ್ರು ಸ್ಟಾರ್ಟ್ ಸ್ಟಾರ್ಟಿಂಗಲ್ಲೇ ಗೊತ್ತಾಗದ ನನಗೆ, ಇವ್ರು ಯಾರೋ ಯಾಕೋ ಯಾಕೋ ಸ್ವಲ್ಪ ಗುಮಾನಿ ಥರ ಕಾಣ್ತಾರೆ ಜನ ಅಂತ. ಈಗ ಫುಲ್ಲು ಶಿಫ್ಟ್ ಆಗೋರೆ. ಶಿಫ್ಟಾಗಿ ಈ ಹೋರಾಟಗಾರರಿಗೆ ಅಪೋಸಿಟ್ ಅಜೆಂಡಾ ಹಿಡ್ಕೊಂಡು ಯಾರ ಗಿಳಿಯಾರ ನಮ್ಮ ಇವತ್ತು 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 ಟೆಲಿಕಾಸ್ಟ್ ಆಗ್ತಾ ಇದೆ, ಅಂದರೆ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಸುಪ್ರೀಂ ಕೋರ್ಟಲ್ಲಿ ಹೋ ಹೋರಾಟಗಾರರ ಗುಂಪಿಗೆ ವಿರೋಧವಾಗಿ A one A two A two A three ಅಂತ ಏನೋ ನಂಬರಿಂಗ್ ಬೇರೆ ಮಾಡೋರಂತೆ. ಅದರೊಳಗಡೆ ಸ್ಟಾರ್ಟಿಂಗಲ್ಲಿ ಹೋರಾಟ ಶುರು ಮಾಡಿದ್ದು ನಾಯಕ ನಾಯಕ್ ಫ್ಯಾಮಿಲಿ ಒಬ್ಬರು ಅವರು, ಆಮೇಲೆ ಎ ಟೂ ಆಗಿ gireesh mattannanavar, ಎ ತ್ರೀ ಆಗಿ ಅವರು Mahesh Shetty Thimarod ಅವರು. ಇವಾಗ ಹಿಂಗೆಲ್ಲ ನಂಬರಿಂಗ್ ಮಾಡ್ಕೊಂಡು ಹೋಗೋರಂತೆ, ಮಾಡ್ತಾರಂತೆ. ಈ ಮಾಡೇ ಬಿಟ್ಟವರೋ, ಅಡ್ಮಿಟ್ ಆಗಿದೆಯೋ ಕೋರ್ಟಲ್ಲಿ ಏನೋ, ಅದೆಲ್ಲ ನಮ್ಮ ವಿಚಾರ ಹೇಳೋದಿಲ್ಲ. ಇವರಿಗೆ ಯಾವ ಸೀಮೆ ನಮೂನೆ ಹುಚ್ಚಡದ ಈ ಹೂ ಈ ಗುಳ್ಳೆನರಿಗಳ ಗುಂಪು, ಅಧರ್ಮಾಧಿಕಾರಗಳ ಕಾರಿಗಳದ್ದು ಗುಳ್ಳೆನರಿ ಗುಂಪು ಅಂತ ಹೇಳ್ಬೇಕು. ಇವರು ಈ ಎಸ್ ಐ ಟಿ ಶುರುವಾಗೋಕ್ಕಿಂತ ಮುಂಚೆ ಕಡೆ ಒಂದೊಂದು ಥರ ಕೊಡ್ತಾಯಿದ್ರು ಸ್ಟೇಟ್ಮೆಂಟ್ಗಳು. ಈ ಒಂದು ಎರಡು ಮೂರು ನಾಲ್ಕು ಎಲ್ಲ ಇದಾಗ ಎಕ್ಸ್ಕ ಎಕ್ಸ್ಕವಿಕ್ಷನ್ ಏನಂತಾರೆ ಅದಕ್ಕೆ, ಎಕ್ಸ್ಕವೇಷನ್ ಇದು ಶುರುವಾದವಾಗ ಒಂದೊಂದು ಥರ ಕೊಡ್ತಾಯಿದ್ರು ಸ್ಟೇಟ್ಮೆಂಟು. ಇವರಿಗೆ ಆರರ ತನಕ ಯಾವಾಗ ಸಿಕ್ಕಿರ್ಲಿಲ್ವೋ ಅಲ್ಲಿ ತನಕ ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಯಾವನೋ ಕಣೆ, ಆಮೇಲೆ ಅಧ್ಯಕ್ಷ ಯಾವನೋ ಹಳೆ ಹಳೆ ಕಾಲದಲ್ಲಿದ್ದವ ಎಕ್ಸ್, ಅವಾಗ ಕೊಡ್ತಿದ್ದು ಸ್ಟೇಟ್ಮೆಂಟ್ ನಮ್ಮ ಹತ್ರ ಪೂರ್ತಿ ದಾಖಲೆ ದಾಖಲೆಗಳು ಕೊಡ್ತೀವಿ ಬರ್ರಿ ಕೊಡ್ತೀವಿ ಅಂತ ಕೇಳ್ತಿದ್ವು ನಾವು. ಈಗ ನೋಡಿದ್ರೆ ಕರೆಂಟ್ ಡೇಟಲ್ಲಿ ಅಂದರೆ ಎರಡು ಮೂರು ದಿನದಿಂದ ಕಡೆ ಯಾವಾಗ ಒಂಬತ್ತು ಹತ್ತು ಅವೆರಡೂ ಎಕ್ಸ್ಕವೇಟ್ ಮಾಡಿದ್ರು, ನಂಬರ್ಸು ಮಾರ್ಕ್ ಮಾಡಿದ್ದು ಆ ಭೀಮನ್ ಕಡೆಯಿಂದ. ಅದನ್ನು ಮಾಡಿದವಾಗ ಪೊಲೀಸರು ನಮ್ಮ ಹತ್ರ ಯಾವುದು ದಾಖಲೆಯೇ ಇಲ್ಲ, ಡಿಸ್ಟ್ರಾಯ್ ಮಾಡ್ಬಿಟ್ಟಿದ್ದೀವಿ ಅಂತ ಅಟ್ರ್ ನಾನ್ಸೆನ್ಸ್ ಒಂದು ಕೊಟ್ಟವ್ರಂತೆ. ಇದು ಯಾ ಇದಕ್ಕೆ ಎಷ್ಟು ಇಸ್ಕೊಂಡವ್ರ ದುಡ್ಡು ಯಾರಿಗೆ ಗೊತ್ತೆ, ಯಾವ ಡಿಪಾರ್ಟ್ಮೆಂಟಿಂದ, ಯಾರ ಕಡೆಯಿಂದ ಪತ್ತೆ ಮಾಡಲಿ.
ಈ ಎಸ್ ಐ ಟಿ ಕಡೆಯಿಂದ ಆಯ್ತಿಲ್ಲ ನ್ಯಾಯನೀತಿ ಕೆಲಸ ಅಂತ ನಂಗೆ ಕಾಣಿಸುತ್ತೆ ಯಾಕೋ. ಎನ್ ಐ ಎ ಬರಲಿ, ಆಯ್ತಾ? ಎನ್ ಐ ಎ ಬರೋ ಚಾನ್ಸ್ ಇದಾವೆ ಅಂತ ಅಂತ ಗೊತ್ತಾದ ತಕ್ಷಣ ಅಷ್ಟೇನೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಜನ ಎಸ್ ಐ ಟಿ ಫಾರ್ಮ್ ಮಾಡಿರೋದು, ಆಯಿತಾ? ತಿಳ್ಕೊಳ್ಳಿ, ನೀಟಾಗಿ ತಿಳ್ಕೊಳ್ಳಿ. ಆಮೇಲೆ ಏನಪ್ಪ ಅಂದರೆ ಆವಾಗ ಹೇಳಿದ್ರು ಇವ್ರು ನಮ್ಮ ಹತ್ರ ಪೂರಪುರ ಇದ್ದಾವೆ ದಾಖಲೆ ಅಂತ. ಯಾವಾಗ ಯಾವಾಗ ಇನ್ನೂ ಸಾಕ್ಷಿ ಸಿಕ್ಕಿರ್ಲಿಲ್ವೋ ಆವಾಗ. ಯಾವಾಗ ಆರು ಬಗ್ದಾಯ್ತೋ ಆವಾಗ ಪೊಲೀಸ್ನವ್ರು ಹೇಳಿದ್ರು ನಮ್ಮ ಹತ್ರ ಎಲ್ಲ ಸಾಕ್ಷಿ ಡಿಸ್ಟ್ರಾಯ್ ಮಾಡಿಬಿಟ್ಟಿದ್ದೀವಿ, ಅಂದರೆ ಏನೇನೆಲ್ಲ ದಾಖಲಾತಿಗಳು ಅದೆಲ್ಲ ಡಿಸ್ಟ್ರಾಯ್ ಮಾಡಿಬಿಟ್ಟಿದ್ದೀವಿ ಅಂತ. ಈಗ ಒಂದು ಕಡೆ ಡಿಸ್ಟ್ರಾಯ್ ಆಯಿತು ಅಂತ ಹೇಳಿದ್ರೆ ಇನ್ನೊಂದು ಕಡೆ ಉಂಟಲ್ಲ, ಅವು ಒಪ್ಕೊಂಡಿದಾನಲ್ಲ ಯಾವನ ಕಣೆ ಹಳೆ ಕಾಲದ ದನೋ ಕರೆಂಟ್ಲಿ. ಇವು ಇದು ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಬುದ್ಧಿ ಕೆಟ್ಟ ಲೆವೆಲಿಗೆ ಸ್ಟೇಟ್ಮೆಂಟ್ಗಳ ಕೊಡ್ತವೆ, ದಿನಕ್ಕೊಂದೊಂದು ಥರಾವರಿ ಸ್ಟೇಟ್ಮೆಂಟ್ಗಳು. ಅಯ್ಯೋ ಪರಮಾತ್ಮ. ಹ್ಞೂ, ಯಾವ್ದಾರು ಒಂದು ಆರನೇ ತಾರೀಕು ಆರನೇ ಪಾಯಿಂಟಲ್ಲಿ ಯಾವಾಗ ಸಿಕ್ತು ಅಲ್ಲಿ ಎಷ್ಟು ನಂಬರ್ಸು ಸ್ಕೆಲಿಟನ್ ಇನ್ನೂ ಇನ್ನೂ ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ. ಆದರೆ ಅವರೆಲ್ಲ ಪತ್ತೆ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಒಬ್ಬ ಕಳ್ಳ ಮಂಜುನಾಥ ಅವನು ಕೂತಿದ್ ಕುಂತಿದ್ನಂತಲ್ಲ ಪಿಕ್ಚರ್ಗಳೆಲ್ಲ ತೆಗೆದು ಯಾವ್ಯಾವ ಬಾಕ್ಸಿಗೆ ಯಾರ್ಯಾರ್ದನ್ನ ಏನೇನು ಹಾಕ್ತಿದಾರೋ ಇದನ್ನೆಲ್ಲ ತಿಳ್ಕೊಂಡು ಇದನ್ನೆಲ್ಲ ಫುಲ್ ಫುಲ್ ವಿಚಾರ ಪಿಕ್ಚರೈಸ್ ಮಾಡಿ ಯಾರ್ಯಾರಿಗೆಲ್ಲ ಕಳ್ಸೋಣಂತಂದಿರ gireesh mattannanavar ಮಟ್ಟಣ್ಣನವರು ಹೇಳೋದು. ಏ ಇವು ಏ ಸುಳ್ಳು ಹೇಳ್ತದೆ ಮಟ್ಟಣ್ಣ ಮಟ್ಟಣ್ಣನವರು ಅನ್ನೋದಾದ್ರೆ ಅವ್ರ ಮೇಲೆ ತನಿಖೆ ಮಾಡ್ರಲ್ಲ. ಸಿ ಡಿ ಆರ್ ತಗೊಳ್ಳಿ, ಆ ಮಂಜುನಾಥಂದು ಸಿ ಡಿ ಆರ್ ತಗೊಳ್ಳಿ, ಪೊಸಿಷನ್ ತಗೊಳ್ಳಿ, ಪ್ರಿಸಿಷನ್ ಪೊಸಿಷನ್ ಎ ಒನ್ ಅಂತ ಹೇಳ್ತಾರೆ ಅದಕ್ಕೆ, ಆಯ್ತಾ? ಆ ಥರ ಪ್ರಿಸೈಸ್ ಪೊಸಿಷನಿಂಗ್ ತಗೊಳ್ಳಿ. ಭೀಮನ್ ಪಕ್ಕನೇ ನಿಂತಿದ್ದ ಈ ಒಯ್ಯ, ಯಾವ ತಾರೀಕಿಂದ ಯಾವ ತಾರೀಕು ತನಕ ಎಲ್ಲೆಲ್ಲಿದ್ದ, ಯಾವ ಚೇಂಬರ್ಗೆ ಹೋದ, ಯಾರ ಹತ್ರ ಏನೇನು ಮಾತಾಡ್ದ ಎಲ್ಲ ಗೊತ್ತಾಗುತ್ತೆ. ಕಾಮನ್ ಸೆನ್ಸ್ ಅಲ್ವಾ, ಅಟ್ಟಿರಕ್ಕಿಲ್ಲ. ಯಾಕಂದ್ರೆ ಹಳ್ಳಿ ಜನಗಳಿಗೆಲ್ಲ, ಸಿಟಿ ಜನಗಳಿರೋರ್ಗು ಎಡ್ಯುಕೇಟೆಡ್ ಜನಗಳಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಎಲ್ಲೋ ಸ್ವಲ್ಪ ಆಯ್ದ ನ್ಯಾಯ ನೀತಿಲಿ ಪಾಠ ಓದ್ಕೊ ಬಂದ ಲಾಯರ್ಗಳಿಗೆ, ಕರೆಕ್ಟಾಗಿ ಜ್ಞಾನ ಅರ್ಜನೆ ಮಾಡ್ಕೊಂಡ್ರೋ ಲಾಯರ್ಗಳಿಗೆ ಗೊತ್ತಿರ್ತದೆ. ಇಲ್ಲಲ್ಲಂದ್ರೆ ಆರ್ಡಿನರಿ ಲಾಯರ್ಗಳು L L B hold holder ನಾನು ಅಂತ ಕರಿ ಕೋಟ್ ಹಾಕೊಂಡು ಅವ್ರಿಗೂ ಗೊತ್ತಿರಲ್ಲ. ಒಂದೊಂದು ಸಲ ಜಡ್ಜ್ಗಳಿಗೂ ಗೊತ್ತಿರಲ್ಲ ಕಂಡ್ರೋ ಪರಮಾತ್ಮ. ನಾನೇ ಕಂಡು ಬಂದಿದ್ದೀನಿ, ಆಯಿತಾ? ಹಾಸನದಲ್ಲಿ ಕಂಡಿದ್ದೀನಿ, ಅರ್ಕಲ್ಗೂಡಲ್ಲಿ ಕಂಡಿದ್ದೀನಿ, ನಾನು ಯಾವೆಲ್ಲೆಲ್ಲ ಓಡಾಡಿದ್ದೀನಿ ಅಲ್ಲೆಲ್ಲ. ಆಮೇಲೆ ಆಗ ಹೇಳ್ತಿದ್ವು ಹಂಗಂತ. ನಾನು ಹೇಳ್ತೀನಿ, ಈಗಲೇ ಒಂದು ಕಡೆ ನಾಶ ಆದ್ರೆ ಪರವಾಗಿಲ್ಲ, ಆ ಪಂಚಾಯತಿ ಅಮ್ಮ ಹೇಳ್ತಿದ್ದಾನಲ್ಲ ನಾವು ಎಲ್ಲ ಇಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ತಗೊಳ್ಳಿ, ಇಟ್ಟಿದ ಮೇಲ್ಗಡೆ ಅದ್ರ ಮೇಲ್ಗಡೆ ಇನ್ನೊಂದು ಏನಪ್ಪ ವರ್ಸ್ಟ್ ಕೇಸ್ ಅಂತ ಹೇಳಿದ್ರೆ ಅವ್ರ ಕಡೆ ವರ್ಸ್ಟ್ ಕೇಸು ಯಾರ್ದು, ಅಧರ್ಮಾಧಿಕಾರಿಗಳ ಕಾರಿಗಳು ಮತ್ತು ಅವ್ರ ಕಡೆ ಇರೋ ಗುಳ್ಳೆನರಿ ಗುಂಪು. ಆ ಗುಂಪಿಂದು ಸ್ಟೇಟ್ಮೆಂಟ್ಗಳ ಪ್ರಕಾರ ಈ ಫ್ರೀಡಮ್ ಟಿ ವಿ ತಗೊಳ್ರಿ ಹೆಸರು, ಇವನೇನು ನನ್ನ ಮೇಲೆ ಕೇಸ್ ಮಾಡೋದಾದ್ರೆ ಸುಪ್ರೀಂ ಕೋರ್ಟಲ್ಲೇ ಮಾಡಿದ್ರು ನಾ I don't care, ನಾನು ಬಂದ್ಬಿಟ್ಟು ಫೇಸ್ ಮಾಡೋಕೆ ರೆಡಿ ಇದ್ದೀನಿ, ಆಯಿತಾ? ಅವ್ರದ್ದು ಸ್ಟೇಟ್ಮೆಂಟ್ ಪ್ರಕಾರ ಇವತ್ತು ಹಿಂಗೆ ಹೇಳ್ತಾರೆ, ಅಟರ್ ನಾನ್ಸೆನ್ಸ್ ಆಯಿತಾ. ಏನೋ ಕೇಸ್ ಮಾಡ್ತಾರಂತೆ ಕರ್ರಿಯ ಕ್ರ್ಯಾಕ್ಗಳು. ಯಾವಾಗ ಯಾವಾಗೆಲ್ಲ ಮನುಷ್ಯನಿಗೆ ಯಪ್ಪ ಎಲ್ಲೆಲ್ಲೆಲ್ಲ ಸಿಗಾಕೊಂಡ್ಬಿಡ್ತೀನೋ ಅಂತ ಅಂದವಾಗ ಇಂತಿಂಥವೆಲ್ಲ ಬರ್ತವೆ. ಇದಕ್ಕೆ ಹ್ಯೂಮನ್ ಸೈಕಾಲಜಿ ಅಂತಾರೆ. Basics basics of human psychology. ಆಳಕ್ಕೆ ಇಳಿದ್ಬಿಟ್ಟು ಯಾರು ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಂಡ್ರೆ ಅವಾಗ ಗೊತ್ತಾಗತ್ತೆ ಅವ್ರ ಕಥೆ ಏನು ಅಂತ. ಬ್ರೈನ್ ಮ್ಯಾಪಿಂಗು ಬೇಕಾಗಿಲ್ಲ, ಇನ್ನೆಂಥ ಮಣ್ಣಂಗಟ್ಟಿಯೂ ಬೇಕಾಗಿಲ್ಲ, ನೋಡೇ ಹೇಳ್ತಾರೆ ಆಯಿತಾ. ಪಾಠದಲ್ಲಿ ಪುಸ್ ಪುಸ್ತಕ ಓದ್ಕೊಂಬಂದಿರ್ತಾರೆ ಅವರೆಲ್ಲ, ಸೈಕಾಲಜಿ ಓದಿ ಬಂದಿರೋರು. ಆಮೇಲೆ ಇನ್ನೊಂದೇನಪ್ಪ ನಾನು ಹೇಳ್ಬೇಕಂತ ಹೇಳಿದ್ರೆ, ಈ ಪಂಚಾಯತಿ ಜನ ಹಿಂಗೆ ಹೇಳ್ತಾರೆ. ಆಮೇಲೆ ಯಾರ ಕಡೆ ಡಾಕ್ಟ್ರ್ ಒಬ್ಬ, ಅವನ ಹೆಸರೇನೋ ನನಗೆ ಗೊತ್ತಿಲ್ಲ, ಹೌದು ಈ ಒಂಬತ್ತು ಮತ್ತು ಹತ್ತು ಮಾಡ್ತಿದ್ರಲ್ಲ ಅವಾಗ, ಹೌದು ಇದೇ ಜಾಗದಲ್ಲಿ ನಾನೇ ಬಂದ್ಬಿಟ್ಟು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹೂತಾಕ್ಸಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟ. ಯಾರ ಕೈಲಿ ಅಂತ ಹೇಳಿಲ್ಲ ಅನ್ಸುತ್ತೆ ಅವನು ಮೋಸ್ಟ್ಲಿ. ಯಾರ ಕೈಲಿ ಹೂತಾಕಿಸ್ದ? ಧರ್ಮಾಧಿಕಾರಿಗಳದು, ಸಾರಿ ಅಧರ್ಮಾಧಿಕಾರಿಗಳದು ಗೆ ಕೆಲಸ ಮಾಡ್ತಿದ್ದ ಭೀಮನ್ ಕೈಲೋ ಅಥವಾ ಪಂಚಾಯತಿ ಕೈಲೋ ಅಂತ ಹೇಳಿಲ್ಲ ಅವ ಡಾಕ್ಟ್ರಪ್ಪ ಆಯಿತಾ. ಈ ಡಾಕ್ಟ್ರಪ್ಪನ ಹಿಡಿದು ಅವನ್ನ ಫಸ್ಟ್ ಕಳಿಸಿ ಬ್ರೈನ್ ಮ್ಯಾಪಿಂಗಿಗೆ, ಅವಾಗ ಗೊತ್ತಾಗುತ್ತೆ. ಈಗ ನಾನು ಹೇಳ್ತೀನಿ, ಒಂಬತ್ತು ಮತ್ತು ಹತ್ತು ಅಗ್ದು ಅಗ್ದ್ರು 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 ದೊಡ್ಡ ಏರಿಯಾ ಅದು, ಪೂರ್ತಿ ಏರಿಯಾ ಆಗದವ್ರಿಲ್ಲೋ ಗ್ಯಾರಂಟಿ ಇಲ್ಲ. ಎಲ್ಲ ಕಡೆ ಆಗಿದ್ರು ಒಟ್ಟಿಗೆ ಸಿಗಲಿಲ್ಲ ಅಂತಾನು ಸುದ್ದಿ. ಯಾಕಂತಂದ್ರೆ ಈ ಎಸ್ ಐ ಟಿ ಜನಗಳು ನಮಗೆ ಕರೆಕ್ಟಾಗಿ ಕರೆಕ್ಟಾಗಿ ಅವತ್ತಿನ ಅವತ್ತಿನ ಇನ್ಫಾರ್ಮೇಷನ್ನು ಕೊಡೋದಿಲ್ಲ ಫಾರ್ ವಾಟ್ಸ್ ಎವರ್ ರೀಸನ್. ಕೊಟ್ಟರು ಒಳ್ಳೇದು ಕಣ್ರಪ್ಪ. ಯಾಕೆ ಗೊತ್ತಾ, ಇಂತಿಂಥವೆಲ್ಲ ಗುಳ್ಳೆನರಿಗಳಿದಾವಲ್ಲ, ಆ ಧರ್ಮಾಧಿಕಾರಿಗಳ ಕಡೆ ಗುಳ್ಳೆನರಿಗಳು, ಅವು ನಿಮಿಷಕ್ಕೂ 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 ಫಾಸ್ಟ್ ಫಾಸ್ಟಾಗಿ ಸ್ಟೇಟ್ಮೆಂಟ್ ಚೇಂಜ್ ಮಾಡ್ಕೋತವೆ. ಅದು ಒಳ್ಳೇದಲ್ವಾ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ? ಹಾಂ, ಈ ಕಾಮನ್ ಸೆನ್ಸ್ ನಿಮ್ಗೆ ಇರಬೇಕು ಎಸ್ ಐ ಟಿಯಲ್ಲಿ ಕುಂತಿರೋ ದೊಡ್ಡ ದೊಡ್ಡ ಮನುಷ್ಯರಿಗೆ. ಆಮೇಲೆ ಅವ ಹೇಳ್ತಾನೆ ಡಾಕ್ಟ್ರ್, ಹೌದು ನಾವು ಇದೇ ಜಾಗದಲ್ಲಿ ಹೂತಾಕಿದ್ವಿ, ಈಗ ಭೀಮಾ ಹೇಳಿದ ಸ್ಪಾಟಲ್ಲಿ ಸಿಕ್ಕಿಲ್ವಲ್ಲ, ಹಂಗಾರೆ ಇವ ಎಲ್ಲಿ ಹೂತಾಕಿದ್ದು ಅಂತ ಬಂದು ತೋರಿಸ್ಲಿ ಅವನು ಡಾಕ್ಟ್ರಪ್ಪ. ಹ್ಞೂ ಅಂದ್ರೂ ಸಿಕ್ಕಾಕತ್ತಾರೆ, ಇಲ್ಲ ಅಂದ್ರೂ ಸಿಕ್ಕಾಕತ್ತಾರೆ. ಇವತ್ತಿಗೆ ಸಾಕು. ಅದೊಂದೇ ಪಾಯಿಂಟ್ ಮೇಲ್ಗಡೆ ವಿಚಾರ ಮಾಡ್ರೆ, ಕೂತ್ಕೊಂಡು ವಿಚಾರ ಮಾಡ್ರಿ ಜನಗಳು. ಈ ಫ್ರೀಡಮ್ ಟಿ ವಿ ಒಂದು ಅಷ್ಟೇ ಅಲ್ಲ, ಇನ್ನೂ ಸುಮಾರು ಟಿ ವಿಗಳು, ಸುಮಾರು ಯೂಟ್ಯೂಬರ್ಗಳು ಹಿಂಗಿದ್ದವರು, ಇದರ ಕಡೆ ಇದ್ದವ್ರು ಈ ಕಡೆಗೆ, ಈ ಕಡೆ ಇದ್ದವ್ರ ಕಡೆಗೆ ಎಲ್ಲ ನೆಗ್ದಾಡ್ತಾ ಕುಣ್ದಾಡ್ತಾ ಕುಂತವೆ. ಇವನು ಅಂತೀನಿ ಗುಳ್ಳೆಂದರಿಗಳ ಜಾತಿಗೆ ಸೇರ್ಕೊಳ್ಳವೆ ಅಂತ ಅಂದ್ಬಿಟ್ಟು ಯಾರ್ಯಾರು ಅಂತ ಅಂದ್ಬಿಟ್ಟು ಬೇಕಾದ್ರೆ ಲಿಸ್ಟ್ ಮಾಡಿಬಿಟ್ಟು ಕೊಟ್ಬಿಡ್ತೀನಿ ನಿಮಗೆ. ನಾನು ನೋಡಿದ್ದೀನಿ ಅಷ್ಟ್ರ ಮಟ್ಟಕ್ಕೆ. ದಿನ ಬೆಳಗ್ಗೆ ಎದ್ದು ನ್ಯೂಸ್ ಪೇಪರ್ ಹೆಂಗೆ ಓದ್ತಾರೋ ಹಂಗೇನೆ ನಾನು ಕರೆಂಟ್ ಅಫೇರ್ಸ್ ನೋಡುವಾಗ ಧರ್ಮಸ್ಥಳ ಸಾರಿ ಅಧರ್ಮಸ್ಥಳ ಅದ್ರದ್ದು ವಿಚಾರಗಳನ್ನ ತಪ್ಪದೆ ನೋಡ್ತೀನಿ. ಕಾಫಿ ಕುಡಿತಾ ಕುಡಿತಾ ಒಂದು ಐದು ನಿಮಿಷ ಹತ್ತು ನಿಮಿಷ ನೀವು ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೂ ನಿಮ್ಗೂ ಗೊತ್ತಾಗುತ್ತೆ, ಆಯಿತಾ? ನೋಡ್ಕೊಳ್ಳಿ. ಈಗ ಅವ ಅವ ಡಾಕ್ಟ್ರಪ್ಪ ಮತ್ತು ಪಂಚಾಯತಿ ಜನ ಇವರಿಬ್ಬರು ಬಂದ್ಬಿಟ್ಟು ಹ್ಞೂ ಅಂದರೂ ಸಿಕ್ಕಾಕತ್ತಾರೆ ಆ ಜಾಗದಲ್ಲಿ. ಅದೇ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಹೊತ್ಕೊಂಡೋಗ್ದಲ್ಲೇ ಹೊತ್ಕೊಂಡೋಗೋಕ್ಕೆ ಆಗದಲ್ಲೇ ಇರುವಂಥ ಸ್ಥಿತಿಲಿದ್ದ ಕೊಳತು ನಾರ್ತಿದ್ದ ಇವನ್ನ ಅಲ್ಲೇನೆ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇನೆ ಹೂತಾಕಿದೀವಿ ನಾವೇಯಾ ಅಂತ ಹೇಳ್ತಾರೆ, ಆಯ್ತಾ? ಅದ್ರ ಮೇಲ್ಗಡೆ ಈ ಅದನ್ನ ಬಗ್ಗೆಕ್ಕಿಂತ ಮುಂಚೆ ಕಡೆ ಈ ಭೀಮನ್ ಮೇಲ್ಗಡೆನೆ ಅಲಿಗೇಷನ್ ಮಾಡ್ತಿದ್ರು, ಇವ ಎಲ್ಲ ಚಿನ್ನ ಕದೀತಿದ್ದ ಅಂತ. ಈ ಡಾಕ್ಟ್ರಪ್ಪ ಯಾವನಿದ್ದಾನೋ ಪೋಸ್ಟ್ ಮಾರ್ಟಮ್ ಮಾಡಿದ್ದಾನೋ ಅವನು ಚಿನ್ನದ ಅದು ಏನು ಏನೇನೆಲ್ಲ ಎಲ್ಲ ಎಲ್ಲ ಮೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡೋಕ್ಕಿಂತ ಮುಂಚೆ ಕಡೆ ಅವನ್ನೆಲ್ಲ ರಿಮೂವ್ ಮಾಡಬೇಕಲ್ವಾ? ಆ ಕೆಲಸ ದಬಾಕಿದ್ದ ಅವನು ನ್ಯಾಯನೀತಿಲಿ ಅನ್ನೋದಾದ್ರೆ ಭೀಮ ಚಿನ್ನ ಹೆಂಗ್ ಕದೀತಿದ್ದ? ಕಾಮನ್ ಸೆನ್ಸ್ ಅಲ್ವೇನ್ರ? ಸೊ ಹಾಗಾಗಿ ಈ ಡಾಕ್ಟ್ರು ಮತ್ತೆ ಈ ಪಂಚಾಯತಿ ಜನಗಳು ಯಾರು ಅಧರ್ಮಾಧಿಕಾರಿಗಳ ಗುಂಪಲ್ಲೇನೆ ಇದ್ದಾರೋ ಅವರು ಅವರೇ ಖುದ್ದು ಹೇಳ್ದಂಗೆ ನಮ್ಮ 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 ಅಂತ ಅಧರ್ಮಾಧಿಕಾರಿಗಳ ಜೊತೆ ನಾನು ಅವರೇ ಮಾತಾಡ್ತಾವ್ರೇನೋ ಅನ್ನಂಗೆ ಪಂಚಾಯತಿ ಅವ ಮಾತಾಡ್ತಾನೆ. ಅಯ್ಯಪ್ಪ, ಇವೆಲ್ಲ ಇದಾವೆ ವಿಡಿಯೋಗಳು ಡಿಲೀಟ್ ಆಗೋಕ್ಕಿಂತ ಮುಂಚೆ ಕಡೆ ನೋಡ್ರಿ ನೀವೆಲ್ಲ ಜನ. ಇಷ್ಟೇ ಸರಿ, ಇಷ್ಟೇ ಸಾಕು, ಅದೊಂದೇ ಸಾಕು. ಹ್ಞೂ ಅಂದ್ರೂ ಸಿಗಾಕತ್ತಾರೆ, ಇಲ್ಲ ಅಂದ್ರೂ ಸಿಗಾಕತ್ತಾರೆ. ಹ್ಞೂ ಅಂದ್ರು ಅಂತ ಹೇಳಿದ್ರೆ ಎಲ್ಲದ ಬಂದ್ಬಿಟ್ಟು ಅವ್ರು ತೋರಿಸ್ಬೇಕಲ್ಲ, ಎಲ್ಲರೂ ಸಿಗ್ಬೇಕಲ್ಲ ಅದು ಅಸ್ಥಿಪಂಜರ. ಭೀಮ ತೋರಿಸಿದ ಜಾಗ ತಪ್ಪಾಯ್ತು ಅಂದ್ರೆ ಭೀಮಂದು ಸಿಕ್ಕಿಲ್ಲ, ಅವ್ರು ತೋರ್ಸೋದು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕಲ್ಲ, ಮಾರ್ಕ್ ಮಾರ್ಕ್ ಮಾಡಿ ಇಟ್ಟಿರ್ಬೇಕಲ್ಲ. ಯಾಕಂದ್ರೆ ಅದು ಅಸಹಜ ಸಾವು ಅಲ್ವಾ? ಸೂಯಿಸೈಡ್ ಮಾಡ್ಕೊಂಡ್ರು ಅಸಹಜನೇ. ಅದೇ ಈ ಸೌಜನ್ಯನ ಕೇಸ್ ಆದ್ಮೇಲೆಲ್ಲ ಸೂಯಿಸೈಡ್ ಕೇಸ್ಗಳು ನಿಂತೋಗೋವಂತಲ್ಲ ಧರ್ಮಸ್ಥಳದಲ್ಲಿ, ಯಾಕ್ರಲ್ಲ ಇದು? ಇಂಥ ಸಾಲಿಡ್ ಕ್ವಶನ್ಗಳಿದ್ದಾವೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿದಾರೆ ಮಾಡ್ರೆ ನಾನು ಬಂದ್ಬಿಟ್ಟು ನನ್ನ ಮೇಲ್ಗಡೆ ಈ ಫ್ರೀಡಮ್ ಟಿ ವಿನವರು ಅಥವಾ ನಾವು ವಾರ್ತಾ ಭಾರತಿ, ಆಮೇಲೆ ಇನ್ನೊಂದನೇ ಪವರ್ ಟಿ ವಿ, ಅಯ್ಯೋ ನಿಮಗೆಲ್ಲ ಫಂಡ್ ಬರ್ತದ ಕಣ್ರಪ್ಪ ಅಧರ್ಮಾಧಿಕಾರಿಗಳ ಕಡೆಯಿಂದ ಫಂಡ್ ತಗೊಂಡು. Vijayabharathi, ನಾನು Vijayabharathi ಹಾಸನ ಡಿಸ್ಟ್ರಿಕ್ಟ್ ಅವಳು, ತಗೊಳ್ಳಿ ನಂದು ಇನ್ಫಾರ್ಮೇಶನು, ನನ್ನ ಮೇಲೆ ಕೇಸ್ ಮಾಡೋದಾದ್ರೆ ಮಾಡ್ರಿ ಫ್ರೀಡಮ್ ಅಲ್ಲಿ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ನಾನು ಕೇಳ್ತೀನಿ. ಸುಪ್ರೀಂ ಕೋರ್ಟ್ಗೆ ನಾನು B P L card holder ಕಣ ಹೋಲ್ಡರ್ ಕಣಪ್ಪ ಕಣ್ರಪ್ಪ, ನಮಗೆ ಒಂದು ಏರ್ ಟಿಕೆಟ್ ಕಳಿಸಿ ನಿಮಗೆ ಬಂದ್ಬಿಟ್ಟು ನಾವು ಅಬ್ಜೆಕ್ಷನ್ಗೆ ಅಬ್ಜೆಕ್ಷನ್ ಫೈಲ್ ಮಾಡ್ತೀವಿ, ನೀವು ಕೇಳೋ ಕ್ವಶನ್ಗಳಿಗೆ ಆನ್ಸರ್ ಮಾಡ್ತೀವಿ ಅಂತ. You say? ಆ ಏನು ಹೇಳ್ತೀರಿ ಜನ? ಬುದ್ಧಿವಂತರು, ಬುದ್ಧಿವಂತ ಸಿನಿಮಾ ಇದೆಯಲ್ಲ ಉಪೇಂದ್ರಂದ, ಅದನ್ನ ನೋಡಿ ಕುತ್ಕೊಂಡು ಆ ಬುದ್ಧಿವಂತ ಹೆಂಗೆಲ್ಲ ಮಾಡ್ತಾನೋ ಅದರ ರಿಯಲ್ ರಿಯಲ್ ಲೈಫಲ್ಲಿ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಫಾಲೋನೂ ಮಾಡಿ. ಯಾಕೆಂತ ಹೇಳಿದ್ರೆ ಮ್ಯಾಟ್ರ್ ಸಿಕ್ಕಾಪಟ್ಟೆ ಸೀರಿಯಸ್ ಆಗ್ತಾ ಹೊಂಟ ಅಂತ ಆಗ್ತಾ ಹೊಂಟದೆ ಇಲ್ಲಿ. ಅದೇನು ಗ್ಯಾಗ್ ಆರ್ಡರ್ ತಗೊಂಬಂದಿದ್ರು ಈ ಜೈನ್ ಫ್ಯಾಮಿಲಿಯ ವಂಶಸ್ಥರು ಅದನ್ನ ಇವಾಗ ಸುಪ್ರೀಂ ಕೋರ್ಟ್, ನಾಗಪ್ರಸನ್ನ ಕೋರ್ಟ್ ಅದನ್ನು ಒಗಾಸಿದೆಯಂತೆ, ತೆಗೆದು ಬಿಸಿ ಹಾಕಿದ್ಯಂತೆ. ಹಾಗಾಗಿ ಇವಾಗ ನ್ಯಾಷನಲ್ ಚಾನಲ್ಗಳು ನಿನ್ನೆ ನಾನು ನಿನ್ನೆ ನೋಡಿದೆ, ಆಜ್ ತಕ್, ಜಿ ಟಿ ವಿ ಇಂಥವೆಲ್ಲ ಮೇನ್ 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 ಯಾವ್ಯಾವೆಲ್ಲ ಎಲ್ಲರೂ ರಿಪೋರ್ಟ್ ಮಾಡ್ತಾರೆ, ಎಲ್ಲರೂ ರಿಪೋರ್ಟ್ ಮಾಡ್ತಾರೆ. ರೈಟ್ ರೈಟ್ ನೈಮ್ ಹೇಳ್ತಾರೆ, ನೇಮ್ ಹೇಳ್ಕೊಂಡೇ ಮಾಡ್ತಾರೆ, ಧರ್ಮಸ್ಥಳ ಅಂತಲೇ ಹೇಳ್ತಾ ಇದ್ದಾರೆ. ಅವ ಯಾರ ಕಣ ಸಿನಿಮಾ ತೆಗಿಯಕ್ಕಂತ ಹೊಂಟಿದ್ನಂತೆ, ರಿಜಿಸ್ಟರ್ ಮಾಡೋಕ್ಕಂತ ಟ್ರೈ ಮಾಡಿದ್ನಂತೆ, ಧರ್ಮ ಧರ್ಮಸ್ಥಳ ಫೈಲ್ಸ್ ಅಂತ ಅಂದ್ಬಿಟ್ಟು ಅದು ಕೊಟ್ಟಿರುವಂತೆ ರಿಜಿಸ್ಟ್ರೇಷನ್. ಹಾಂ, ಇವಾಗ ಇವಾಗ ಮಾಡ್ರಪ್ಪ, ಗ್ಯಾಗ್ ಆರ್ಡ್ರ್ ಕ್ಯಾನ್ಸಲ್ ಆಗಿದೆಯಲ್ಲ, ಇವಾಗ ಮಾಡ್ಬೋದು, ಸಿನಿಮಾ ಮಾಡ್ಬೋದು, ಮೆಟೀರಿಯಲ್ ಉಂಟು ನಿಮ್ಮ ಹತ್ರ, ಒರಿಜಿನಲ್ ಕ್ಯಾರೆಕ್ಟರ್ಗಳೇ ಬರ್ತಾರೆ ಬೇಕಾರೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅನ್ಸ್ತದೆ. ಅಂದರೆ ಅವ್ರದ್ದೆಲ್ಲ ಎಲ್ಲ ಅಂದ್ರಲ್ಲ ಒರಿಜಿನಲ್ ಒರಿಜಿನಲ್ ಮೈಕ್ ಇಟ್ಕೊಂಡು ಕೇಳ್ ಕೇಳ್ತಾರಲ್ಲ ಇಂಟರ್ವ್ಯೂ ಮಾಡ್ದಂಗೆ, ಅದನ್ನೆಲ್ಲ ರಿಯಲ್ ರಿಯಲ್ ನೀವು ತಗೊಳ್ಳಿ, ಅವು ನಿಮ್ಮ ಸಿನಿಮಾಗೆ ಮಸ್ತ್ ಪಬ್ಲಿಸಿಟಿ ಸಿಗ್ತದೆ. ಎಲ್ಲ ಜನ ಅರ್ನ್ ಮಾಡ್ತಾ ಇದ್ದಾರೆ, YouTubers they are using use use ಮಾಡ್ಕೋತಾ ಇದ್ದಾರೆ ಸೌಜನ್ಯ ಹೆಸರನ್ನ ಅಂತ ಹೇಳ್ತಿದ್ದಾರಲ್ಲ, ಎಲ್ಲ ಮಾಡಿದ್ರೆ ಮಾಡ್ಲಿಕ್ಕೆ ಮಾಡ್ಕೊಳ್ಳಿ, ನ್ಯಾಯಕ್ಕೋಸ್ಕರ ಏನು ಬೇಕಾರ ಮಾಡ್ಬೋದು, ಆಯಿತಾ? ಅದೇನೋ ಅಂತಾರಲ್ಲ ಒಂದು, everything is fair fair in love and war ಅಂತ ಅಂದ್ಬಿಟ್ಟು. ಹ್ಞೂ, ಇದು ಒಂಥರ ವಾರೆ ಮತ್ತೆ ನಡೀತಾ ಇರೋದು. ಅಧರ್ಮಾಧಿಕಾರಿಗಳು ಮತ್ತು ಹೋರಾಟಗಾರರು, ಸೌಜನ್ಯ ಹೋರಾಟಗಾರರ ಮಧ್ಯ. So it is fair. ನಾವು ಇವರ ಗುಂಪಿನವರು ಜನವು ಜನವು ಒಂದು ಸ್ವಲ್ಪ ಈ ಕ ಕಳ್ಳರ ಈ ಗುಳ್ಳೆನರಿ ಗುಂಪು, ಆ ಗುಂಪಿನ ಕಡೆಯಿಂದ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗೋ ಥರ ಸ್ಟೇಟ್ಮೆಂಟ್ಗಳು ಬಾಯಿಂದ ಅವ್ರ ಬಾಯಿಂದಲೇ ಹೊರ ಹೊರ ಹೊರಗೆ ಬರ್ಬೇಕು, ಹಂಗೆ ಮಾಡ್ತಿದಾರಲ್ಲ. ಆ ಯಾವ ಟ್ರಿಕ್ ಯಾವ ಇದನ್ನ ಯೂಸ್ ಮಾಡ್ಕೊಂಡು ಮಾಡ್ತಿದಾರೋ ಅದನ್ನ ಯಾವುದೇ ಕಾರಣಕ್ಕೂ ಕ್ರೈಮ್ ಕೆಳಗಡೆ ಬರೋದಿಲ್ಲ, ಕಾನ್ಸ್ಪಿರಸಿ ಕೆಳಗಡೆ ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ. ಪ್ರೂವ್ ಮಾಡ್ಬಿಡ್ತೀನಿ ನಾನಿದ್ನ. ಕರ್ರಿ ನನ್ನ ಸುಪ್ರೀಂ ಕೋರ್ಟಿಗೆ ಯಾರು ಜನ ಕರೆಯೋರಿದ್ರೆ ಹೈಕೋರ್ಟಿಗೆ ಕರ್ರಿ ಸಾಕು. ನಾಗಪ್ರಸನ್ನ ಜಡ್ಜಿಗೆ ನನ್ನದು ಇದು ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ನಾನು ಮಾತಾಡೋ ಧಾಟಿ ಏನಿದೆ, ಯಾವ ಥರದಲ್ಲಿ ಮಾತಾಡ್ತೀನಿ, ಈ ಕೆನಾಟ್ ಫಾರ್ಗೆಟ್ ಮೀ. ಎಷ್ಟು ಸಾವಿರ ಕೇಸ್ಗಳವರು ಇದು ಮಾಡಿದ್ರು ಪರವಾಗಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಗಂದ್ರೆ ಈಗಲೇ ಮಾಡಿ ಸರ್, ಅಡ್ಜರ್ನ್ಮೆಂಟ್ ಮಾಡ್ತೀನಿ, ನಾಳೆ ಬನ್ನಿ ನಾಡಿದ್ದು ಬನ್ನಿ, ಇಲ್ಲ ಸರ್ ಈಗಲೇ ಮಾಡಿ, ಹಿಂಗೆಲ್ಲ ಕೇಳಿದ್ರಳು ನಾನೊಬ್ಬಳೇ. ಚೆನ್ನಾಗಿ ನೆನಪಿರ್ತದೆ ಅವರಿಗೆ. ಕೇಸ್ ನಂಬರ್ ನೆನಪಿಲ್ಲದೆ ಹೋದ್ರು ನಾನು ನೆನಪಿರ್ತೀನಿ, ನನ್ನ ಹೆಸರು ನೆನಪಿರದೆ ಹೋದ್ರು ನಾನು ಆ್ಯಸ್ ಅ ಪರ್ಸನ್ ನನ್ನ ಆಕ್ಸೆಂಟ್ ಮಾತಾಡೋ ಥರ ಅದನ್ನೆಲ್ಲಾನು ನೋಡ್ಕೊಂಡು ನಾನು ಡೆಫಿನೆಟ್ಲಿ ನೆನಪಿರ್ತೀನಿ ಅವ್ರಿಗೆ. ಹಾಂ, ಅಡ್ಜನ್ ಮಾಡೋಣ ಅಂತ ಹೇಳಿದ್ರೆ ನಾಗಪ್ರಸನ್ನ ಸರ್ ನಾಳೆಗೆ ಯಾಕೆ ಸರ್, ಮಧ್ಯಾಹ್ನಕ್ಕೆ ಮಾಡಿ ಅಂತ ಹೇಳಿದಾಗ ಪುಟ್ಟ ಪುಟ್ಟಿಗೆ ಕೋರ್ಟಲ್ಲಿ ಇದ್ದಿದ್ದು ಅಷ್ಟು ಜನ ಗೊಳ್ಳಂತ ನಗಾಡಿದ್ರು. ಹಾಗಾಗಿ ನನ್ನನ್ನು ಮರ್ತಿರೋಕ್ಕಾಗೋದಿಲ್ಲ ಅವರಿಗೆ. ಮಾಡ್ರಿ ಕೇಸ್ ಎಲ್ಲಿ ಮಾಡ್ತೀರೋ ನನ್ನ ಮೇಲೆ. ರೆಸ್ಪಾಂಡೆಂಟಾಗಿ ಹೋಗಿದ್ದೆ ಲಾಸ್ಟ್ ಟೈಮ್, ಈ ಸಲನೂ ರೆಸ್ಪಾಂಡೆಂಟಾಗಿ ಬರ್ತೀನಂತೆ. ಕ್ರಿಮಿನಲ್ ಕೇಸ್ ಅಂತೂ ಆಗೋದಿಲ್ಲ ನನ್ನ ಮೇಲೆ ಯಾವುದೂ. ಆ ಥರ ಫೈಲ್ ಮಾಡೋಕೆ ಆ ಕ್ರಿಮಿನಲ್ ಸೆಕ್ಷನಲ್ಲಿ ಕುಂತವಲ್ಲ ಹೈಕೋರ್ಟಲ್ಲಿ, ದೊಡ್ಡ ಹಾಲಲ್ಲಿ, ಅಲ್ಲಿರೋ ಎಲ್ಲವಕ್ಕೂ ನಾನು ಯಾರು ಅಂತ ಗೊತ್ತು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇನ್ನೂ ಅಲ್ಲೇ ಕುಂತವ್ರೆ ಅನ್ನೋದಾದರೆ, ಟ್ರಾನ್ಸ್ಫರ್ ಆಗಿದ್ದಾರೆ ಅನ್ನೋದಾದರೆ ಬೇರೆ ಜನ ಬಂದಿರ್ತಾರೆ, ಅವ್ರಿಗೆ ಹೊಸ ಫ್ರೆಶ್ ಆಗಿ ಹೋಗ್ಬಿಟ್ಟು ಇಂಟ್ರೊಡಕ್ಷನ್ ನಮ್ಮದು ಕೊಡಬೇಕಾಯ್ತು. ಫೈಲ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಅವರಿಗೆ ನಾನು ಯಾರು ಅಂತ. ಮಾಡಿ ತಮ್ಮ ಕಾಲ ಮೇಲೆ ತಾವೇ ಕುಲಾಡಿ ಹೊಡ್ಕೊಳ್ಳೋದು ಅಂತಾರಲ್ಲ, ಹಂಗಾಗತ್ತೆ. ಬೇಕಾದರೆ ಪೊಲೀಸ್ ಡಿಪಾರ್ಟ್ಮೆಂಟ್, ಹೋಮ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕೇಳೋದು ನೋಡ್ರಿ, ನನ್ನ ಹೆಸರು ಹೇಳ್ರಲ್ಲ ಅವ್ರದ್ದು, ಅವ್ರ ಹತ್ರ ಫುಲ್ ಫುಲ್ ಡೇಟಾ ಬೇಸ್ ಕೊಡ್ತಾರೆ ನಿಮಗೆ. ಹಾಂ, ಲೀಗಲಿ ತೊಗೋತಿರೋ ಇಲ್ಲೀಗಲಿ ತೊಗೋತಿರೋ ಡಸಂಟ್ ಮ್ಯಾಟ್ರ್. ನನ್ನ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳಿ ಏನು ಅಂತ. ಎಲೆಕ್ಷನ್ ಕಮಿಷನ್, ಸ್ಟೇಟ್ ಎಲೆಕ್ಷನ್ ಕಮಿಷನ್ದು ಜುಟ್ಟೆ ಕೈಲಿ ಹಿಡ್ಕೊಂಡು ಕುಂತಿದ್ದೀನಂತೆ ನಾನು. ನಾನು ಯಾರು ಅಂತ ತಿಳ್ಕೊಳ್ಳೋಕೆ ಎಷ್ಟು ನಿಮಿಷ ಬೇಕು ನಿಮಗೆ? ಎಲೆಕ್ಷನ್ ಕಮಿಷನ್ನ ನಾನು ಕ್ರಿಟಿಸೈಸು ಮಾಡಿದ್ದೀನಿ. ಇದಕ್ಕಿಂತ ಏನು ಬೇಕು ಬೇಕು ದೊಡ್ಡ ಐಡೆಂಟಿಟಿ ನಂದು ನಿಮಗೆ? ಮಾಡ್ಕೊಳ್ಳಿ, ಬರಲಿ ಅವ್ರಿಗೆ. ಎಲೆಕ್ಷನ್ ಕಮಿಷನ್ಗೆ ಗಟ್ಟಿಸಿದ್ರೆ ಬರಲಿ ಕೋರ್ಟಿಗೆ, ನನ್ನ ಮೇಲೆ ಕೇಸ್ ಫೈಲ್ ಮಾಡಲಿ. ನಾನು ಎಲೆಕ್ಷನ್ ಪಿಟಿಷನ್ ಫೈಲ್ ಮಾಡೋ ಕರ್ಮ ತಪ್ತದ ನನಗೆ. ಓ ಸುಮ್ಮನೆ ಪೇಪರ್ ವರ್ಕ್ ಅಂತೆ, ಅಲ್ಲಂತೆ, ಅವ್ರಂತ ರಿಜಿಸ್ಟರ್ ಮಾಡೋದಂತೆ, ಅಯ್ಯೋ ಕರ್ಮ ತಪ್ತದ ಕಣ್ರ. Going as a respondent is pretty easy, easy business ಅದು. ಫಾಲೋ ಮಾಡಿ ಆಯಿತಾ. ಇನ್ನು ಮುಂದೆ ನಾನು ಹೇಳಕ್ಕೆ ಶುರು ಮಾಡ್ತೀನಿ ನನ್ನನ್ನು. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಕ್ಸೆಟ್ರಾ ಎಕ್ಸೆಟ್ರಾ. ಇಷ್ಟು ದಿನ ಹೇಳ್ತಿರ್ಲಿಲ್ಲ, ಆದರೆ ಈಗ ಮ್ಯಾಟ್ರ್ ನಿಜ ನಿಜ ಸೀರಿಯಸ್ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಮ್ಯಾಟ್ರಿಗೆ ನಿಜವಾಗ್ಲೂ ಪಬ್ಲಿಸಿಟಿ ಬೇಕು. ಬಾಕಿ ಜನಗಳದ್ದು ಯೂಟ್ಯೂಬರ್ಸು, ನ್ಯೂಸ್ ಚಾನಲ್ಗಳು ಆ ಥರನ ಅಲ್ಲ. ನಾನು ಮಾತಾಡೋ ಥರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಆ ಥರ ಅಲ್ಲ, I am different. ಹಾಗಾಗಿ ಫಾಲೋ ಮಾಡಿ. ನನಗೆ ಯಾವುದೇ ಥರದ ಇನ್ಕಮ್ ಬೇಕು ಅಂತ ಅಲ್ಲ ನಾನು ಇದನ್ನ ಮಾಡ್ತಿರೋದು ವಿಡಿಯೋಗಳನ್ನ. ಯೋಚನೆ ಮಾಡಿ, ಸೀರಿಯಸ್.